ಹನುಮಂತನ ಪಾತ್ರ ನಾನು ಮಾಡಿದ್ದೆ.
ಓಕೆ. ಹ್ಞೂ.
ಈ ಹನುಮಂತನ ಪಾತ್ರ ಮಾಡಿದ್ರಲ್ಲ ಅವ್ರು ಎಲ್ಲಿ ಅಂತ ಹೇಳಿ ಪೂಜಾರಿಗಳು, ಬನ್ನಿ ನೀವು ಹನುಮಂತನ ಪಾತ್ರ ಮಾಡಿದ್ ಬನ್ನಿ ಇಲ್ಲಿ ಪೂಜೆ ಮಾಡೋಣ, ನಕ್ಷತ್ರ ಹೇಳಿ ಅಂತೇಳಿ.
ಯಾರು ಕೇಳಿದ್ರು? ಹ್ಞೂ ಹ್ಞೂ
ನಾನು ಏನು ಹೇಳಿ, ಗೋತ್ರ ನಕ್ಷತ್ರ. ಆಮೇಲೆ ಪಕ್ಕದಲ್ಲಿರೋರು ಇಲ್ಲ ಅವ್ರು ಮುಸ್ಲಿಮು, ಈಗ ನಾನು ಒಳಗಡೆನೂ ಬಂದ್ಬಿಟ್ಟಿದ್ದೀನಿ, ಆ ಗೋತ್ರಗಳ ವಿಷಯ ಹೇಳ್ತಿಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ತಂಡವನ್ನು ಕರ್ಕೊಂಡೋಗಿ ನಾವು italy ಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಫಸ್ಟು ಏನು ಅಂದ್ಕೊಂಡ್ರು, ಯಾರೋ india ದಿಂದ ಬಂದಿದ್ದಾರೆ, ಕೈಕಾಲಿಲ್ಲ ಇವ್ರಿಗೆ, ಸುಮ್ಮನೆ ಬಂದಿದ್ದಾರೆ. ಲೈಟ್ ಆಫ್ ಆಯಿತು, ನಮ್ಮ ಹುಡುಗ ಆ ಕಡೆ ಸೈಡ್ ವಿಂಗಲ್ಲಿ ಎಂಟ್ರಿ ತಗೋ ಎಕ್ಸಿಟ್ ತೊಗೊಳ್ಳೋನು ಸೀದಾ ಮುಂದೆ ಬಂದ್ಬಿಟ್ಟ. ಹೈ ಸೆಕ್ಯೂರಿಟಿ ಆವಾಗ ಬೇರೆಯವರೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಬಂದು stop the show, stop the show mister Pasha ಅಂತ.
ಹ್ಞೂ ಹ್ಞೂ
ನಾನು ಎಲ್ಲ ವಿಶೇಷ ಚೇತನರು ತಂದೆ ತಾಯಿಗಳಿಗೆ, ವಿಶೇಷ ಚೇತನರಿಗೆ ಏನು ಹೇಳ್ಕೊತಾ ಇದ್ದೀನಿ, ಏನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ಈ ನಾಲ್ಕು ಗೋಡೆಗಳ ಮಧ್ಯೆ ತಾವು ಹೊರಗಡೆ ಬರಬೇಕು. ಏನ್ರಿ ನೀವು ಏನು ಕಾಲಿಲ್ದರು ಕುಣಿಸ್ತಾನಂತೆ, ನೀವು ಕೇಳ್ತೀರಾ ಅವರು ಮಾಡ್ತಾರಂತೆ, ಯಾರಾದರೂ ಸಾಧ್ಯನಾ ಅದು? ನೋಡಿ, ಮಾಡೋರು ನಾವಿದ್ದೀವಿ, ಕಲಿಯೋನು ಅವನಿದ್ದಾನೆ, ಸಪೋರ್ಟ್ ಮಾಡೋರು ಪೇರೆಂಟ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಈ ಅಕ್ಕ ಪಕ್ಕದ ಮನೆಯವರು ಪಕ್ಕದ ಮನೆಯವ್ರು ಏನು ಹೇಳ್ತಾ ಇದ್ದಾರೆ? ನಾನು ಇನ್ನೊಂದು ವಿಷಯ ಮರೆತುಬಿಟ್ಟೆ. ಈ ಪಾತ್ರಗಳನ್ನು ನಾನು ಮಾಡಬೇಕಾದ್ರೆ ಯಾಕೆ ನನಗೆ ಬಂತು ಅದನ್ನು ಹೇಳ್ತಾ ಇದ್ದೀನಿ. ಪಾತ್ರಗಳನ್ನ ಮಾಡಬೇಕಾದ್ರೆ ಒಂದು ಓದ್ತಕ್ಕಂಥದ್ದು,
ಹ್ಞೂ
ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರಹೊನ್ನ ಕಳಶವಯ್ಯ ಸ್ಥಾವಿರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ.
ಕಂಬ, ಹ್ಞೂ, ದೇಗುಲ, ಶಿರವೇ,
ಓದ್ತಕ್ಕಂಥದ್ದು ಬೇರೆ. ನೀವು ಆ ಪಾತ್ರವನ್ನು ಮಾಡಬೇಕಾದ್ರೆ ನೀವು ಪರಕಾಯ ಪ್ರವೇಶ ಮಾಡಬೇಕಾಗುತ್ತೆ.
ಹೌದು.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಆ ಪಾತ್ರಗಳನ್ನ ಮಾಡಬೇಕಾದ್ರೆ ನನಗೆ ಆ ಜೀ ಆ ಜೀವಿಸ ಆ ಪಾತ್ರಗಳನ್ನ ಜೀವಿಸದ ಅನುಭವ ಏನಿದೆ ಅದು ಮರೆಯಲಾಗದಂತಹ ಘಟನೆ.
ಹ್ಞೂ ಹ್ಞೂ
ನಾನು ಹನುಮಂತನ ಪಾತ್ರ ಮಾಡಬೇಕಾದ್ರೆ ಒಂದ್ಸರಿ, ಇದು ಗಾಳಿ ಆಂಜನೇಯನ ದೇವಸ್ಥಾನ ನಮ್ಮ ಮೈಸೂರಲ್ಲಿದೆ, ಅವರು ಸೇರಿ ಮಾಡಿಸಿದ್ರು ತುಂಬ ಹಿಂದೆ. ನಾನು ಪ್ರಭಾತ್ ಕಲಾವಿದರಲ್ಲಿ ಡಾನ್ಸ್ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಆವಾಗ ಹನುಮಂತನ ಪಾತ್ರ ನಾನು ಮಾಡಿದ್ದೆ.
ಓಕೆ. ಹ್ಞೂ.
ಹನುಮಂತನ ಪಾತ್ರ ಆದಮೇಲೆ ಅವರು ರಾಮ ಲಕ್ಷ್ಮಣರ ಪಾತ್ರ ಮಾಡಿದ್ರೆಲ್ಲ ಕರೆದ್ರು. ಆಮೇಲೆ ಈ ಹನುಮಂತನ ಪಾತ್ರ ಮಾಡಿದ್ರಲ್ಲ ಅವ್ರು ಎಲ್ಲಿ ಅಂತ ಹೇಳಿ ಪೂಜಾರಿಗಳು ದೇವಸ್ಥಾನದಲ್ಲಿ.
ಯಾರು ಕೇಳಿದ್ರು? ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ.
ನಾನು ಅಲ್ಲಿ ನಿಂತಿದ್ದೆ, ಯಾಕಂದರೆ ಪಾತ್ರದಲ್ಲಿ ಕಿರೀಟ ಹಾಕ್ಕೊಂಡು ಬಾಲ ಗೊತ್ತಲ್ಲ ಪಾತ್ರ ಹೇಗೆ ಇರುತ್ತೆ ಅಂಥೇಳಿ. ಆಮೇಲೆ ಇವರು ಹೌದಾ ಬನ್ನಿ ನೀವು ಹನುಮಂತನ ಪಾತ್ರ ಮಾಡಿದ್ ಬನ್ನಿ ಇಲ್ಲಿ ಪೂಜೆ ಮಾಡೋಣ, ಮಂಗಳಾರತಿ ಮಹಾಮಂಗಳಾರತಿ ಮಾಡಿ ಗರ್ಭಗುಡಿ ಒಳಗಡೆನೆ ಕರ್ಸ್ಕೊಂಡ್ಬಿಟ್ರು ಅವರು.
ಗಾಳಿ ಆಂಜನೇಯ ಆಗಿರೋದ್ರಿಂದ.
ಗರ್ಭಗುಡಿ ಒಳಗಡೆ ಕರ್ಸ್ಕೊಂಡ್ಬಿಟ್ರು. ಆಯಿತು, ಹಾಂ ಗೋತ್ರ ಹೇಳಿ ಅಂತ.
ನಕ್ಷತ್ರ ಹೇಳಿ ಅಂತೇಳಿ. ನಾನು ಏನು ಹೇಳಿ, ಗೋತ್ರ, ನಕ್ಷತ್ರ. ಆಮೇಲೆ ಪಕ್ಕದಲ್ಲಿರೋರು ಇಲ್ಲ ಅವ್ರು ಮುಸ್ಲಿಮು, ಈಗ ನಾನು ಒಳಗಡೆನೂ ಬಂದ್ಬಿಟ್ಟಿದ್ದೀನಿ, ಆ ಗೋತ್ರಗಳ ವಿಷಯ ಹೇಳ್ತಿಲ್ಲ, ನಿಮ್ಮ ಹೆಸರು ಹೇಳಿ ಅಂತ. ಸಲಾವುದ್ದೀನ್ ಪಾಷ. ಏನು ಮಾಡೋದು ಪಾಪ ಅವರು, ಅವರು ಸಹ ತುಂಬ ನನಗೆ ಸಂತೋಷ, ಅವರೇನು ಆ ಥರ ಭೇದ ಭಾವ ತೋರಿಸ್ಲಿಲ್ಲ.
ತೋರಿಸ್ಲಿಲ್ಲ. ಹ್ಞೂ
Syed Sallauddin Pasha ಪಾಶನಾಮಧೇಯಸ್ಯ ಪುಷ್ಪಂ ಸಮರ್ಪಯಾಮಿ ಅಂತೆಲ್ಲ ಹೇಳಿ ಹನುಮಂತನಿಗೆ ಹಾಕಿದ್ರಲ್ಲ ಒಂದು ದೊಡ್ಡ ಹಾರ, ಆ ಹಾರನ ತೆಗೆದು ನನ್ನ ಕತ್ತಿಗೆ ಹಾಕಿದ್ರು.
ಹ್ಞೂ ಹ್ಞೂ Okay okay beautiful. ಹ್ಞೂ
ಹಾಗಾಗಿ ನಾವು ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ಏನಿದೆ, ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಃ ಚಕ್ಷು ನೀನೇ ದೇವ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ್ಞೂ
ಎಷ್ಟು ಚೆನ್ನಾಗಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಆ ಭೇದ ಭಾವಗಳನ್ನು ತೊರೆದು ಎಂತಹ ಸಮಾಜದ ಕ್ರಾಂತಿಯನ್ನು ಮಾಡಿದ್ರು.
ಹ್ಞೂ
ಹಾಗೆ ಭಗವದ್ಗೀತೆಯನ್ನು ಮಾಡೋದಕ್ಕೂ ಸಹ ನಾನು ಅರ್ಜುನನ ಪಾತ್ರ ಮಾಡಿದ್ದೀನಿ, ಕೃಷ್ಣನ ಪಾತ್ರ ಮಾಡಿದ್ದೀನಿ,
ಹ್ಞೂ
ಕೃಷ್ಣ ಎಲ್ಲ ಪಾತ್ರಗಳನ್ನು ನಾನು ಮಾಡಿ ಆ ಪಾತ್ರವನ್ನು ಜೀವಿಸಿದ್ದೀನಿ.
ಹ್ಞೂ
ಹಾಗಾಗಿ ನಮ್ಮ ದೇಶದಲ್ಲಿ ಎಂತಹ ಒಂದು ಸಂಸ್ಕೃತಿ ಇದೆ, ಸಮಾಜ ಇದೆ, ನಾವೆಲ್ಲ ಸೇರಿ ಸಮಾಜವನ್ನು ನಡೆಸಬೇಕು, ನಾವೆಲ್ಲ ಸೇರಿ ಒಂದೇ ಅಂತಕ್ಕಂಥ ಮನೋಭಾವವನ್ನು ಬೆಳೆಸಬೇಕು ಅಂಥೇಳಿ ನನಗೆ ಅನಿಸ್ತಾ ಇದೆ.
ವಂಡರ್ಫುಲ್ ಸರ್. ನೀವು ಹೇಳಿದ್ಮೇಲೆ ನಂಗೆ ಒಂದು ಅನ್ನಿಸ್ತು, ನೀವು ರಾಮ ಆಗಿದ್ದೀರಾ, ಕೃಷ್ಣ ಆಗಿದ್ದೀರಾ, ಅರ್ಜುನ ಆಗಿದ್ದೀರಾ, ಹನುಮಂತ ಆಗಿದ್ದೀರಾ, ಬಸವಣ್ಣ ಆಗಿದ್ದೀರಾ ಮತ್ತು ಶಿಶುನಾಳ ಶರೀಫ ಆಗಿದ್ದೀರಾ. ಸೊ ಒಬ್ಬ ವ್ಯಕ್ತಿ ಅಂದರೆ ಒಬ್ಬ ವ್ಯಕ್ತಿ ಏನೆಲ್ಲ ಆಗಬಹುದು ಅಂದರೆ ಇವೆಲ್ಲವೂ ಆಗಬಹುದು ಮತ್ತು ಇವೆಲ್ಲವೂ ನಮ್ಮ ಒಳಗಡೆನೇ ಇದ್ದಾರೆ ಅನ್ನೋದಕ್ಕೊಂದು ಉದಾಹರಣೆ ನೀವು ನನ್ನ ಪ್ರಕಾರ. ಸೊ ನೀವು ಈ ಏನು ಪರ್ಫಾರ್ಮೆನ್ಸ್ಗಳನ್ನ ಏನು ಮೂವತ್ತು ಮೂವತ್ತೈದು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ, ನೀವು ಆ ಪರ್ಫಾರ್ಮೆನ್ಸ್ಗಳ ಜನರ ಎದುರುಗಡೆ ಮಾಡಿದಾಗ ಅದು ಅಪ್ರಿಸಿಯೇಷನ್ ತೊಗೊಳ್ಳೋದಿರ್ಬೋದು. ಸೊ ಯಾವುದಾದ್ರೂ ಅಂದರೆ ತುಂಬ ಇರ್ತಾವೆ ಬಹುಶಃ, ಯಾವುದಾದ್ರೂ ಶೋದ ಒಂದು ಮೆಮೊರಬಲ್ ಇನ್ಸಿಡೆಂಟ್ ನಿಮಗೆ ಬಂದಿರೋ ಅಪ್ರಿಸಿಯೇಷನ್ ಇರಬಹುದು, ಅಥವಾ ನೀವು ಮಾಡ್ತಾ ಮಾಡ್ತಾ ಅನುಭವಿಸಿರುವಂಥ ಒಂದು ತಾದ್ಯಾತ್ಮ ಇರಬಹುದು, ಅದು ಮುಗಿದ ಮೇಲೆ ಬಂದಿರುವಂಥದ್ದು ಇರ್ಬೋದು, ಮಾಕ್ ತಯಾರು ಮಾಡುವಾಗ ಕೃಷ್ಣನ ಆಗುವಾಗ ನಿಮ್ಮ ಅನುಭವ ಇರ್ಬೋದು. ಈ ಥರದ್ದು ಏನಾದರೂ ಇನ್ಸಿಡೆಂಟ್ಗಳು, ನೆನಪುಗಳೇನಾದರೂ ಇದೆಯಾ ಪಾಷಾ ಸರ್?
ಸುಮಾರು ಅನುಭವಗಳು ಇವೆ. ಈ ಒಂದು ನಾವು ನೃತ್ಯ ರೂಪಗಳನ್ನೆಲ್ಲ ಮಾಡಿದಾಗ ನಮಗೆ ಪ್ರತಿ ಸರಿ ಆಗುವಂತಹ ಅನುಭವ, ನಾನು ಬೇರೆದು ಹೇಳ್ತೇನೆ, ಪ್ರತಿ ಸರಿ ಆಗುವ ಅನುಭವ ಏನಂದರೆ, ನಾವು ಆಡಿಯನ್ಸ್ಗೆ, ಸಭಿಕರಿಗೆ ನೀವು ಎದ್ದು ನಿಂತ್ಕೊಳ್ಳಿ, ಸ್ಟ್ಯಾಂಡಿಂಗ್ ಓವೇಶನ್ ಕೊಡಿ ನಮ್ಮ ಕಾರ್ಯಕ್ರಮಕ್ಕೆ ಅಂತ ನಾವು ಇದುವರೆಗೂ ಕೇಳಿಲ್ಲ.
ಹ್ಞೂ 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 ಹ್ಞೂ
ನೀವು ಕರತಾಡನ ಮಾಡಿ ಚಪ್ಪಾಳೆಯನ್ನು ತಟ್ಟಿ ಅಂತ ನಾವು ಇದುವರೆಗೂ ಹೇಳಿಲ್ಲ. ನಾವು ಇಷ್ಟು ಕಷ್ಟಪಟ್ಟು ನಾವು ಸಂಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನೋಡಿದಾಗ ನಾವು ಐದು ನಿಮಿಷ performance ಮಾಡಿದ್ರು ಎರಡು ಸರಿ ಆದರೂ ಜನ ಎದ್ದು ನಿಂತ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ ನಾನು ಹೇಳೋದೇನೆಂದರೆ, ಇಷ್ಟೊಂದು ಕಷ್ಟಪಟ್ಟು ನಾವು ಕೊರಿಯೋಗ್ರಫಿ ಮಾಡಿದ್ದೀವಿ, ನೃತ್ಯವನ್ನು ಮಾಡಿದ್ದೀವಿ. ನಮ್ಮ ಕಲಾವಿದರು ತುಂಬ ಕಷ್ಟಪಟ್ಟು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಈ ನೃತ್ಯವನ್ನು ಕಲ್ತಿದ್ದಾರೆ. ನಾನು ಇವತ್ತಿನ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಯಾರೇ ಆಗಲಿ bharatanatyam, kathak ದೊಡ್ಡ ದೊಡ್ಡ ಕಲಾವಿದರು ಅಂತ ಹೇಳ್ತಾರೆ, ಇವರು ಅವ್ರಿಗಿಂತ ಚೆನ್ನಾಗಿ ಮಾಡ್ತಾರೆ. ನಿಮ್ಮಲ್ಲೆಲ್ಲ ಎಷ್ಟೋ ಸಂಘ ಸಂಸ್ಥೆಗಳಿದೆ, ನಮ್ಗೆ ಗೊತ್ತು. ವರ್ಷಕ್ಕೆ ಒಂದ್ಸರಿ ಆದರೂ ನೀವು ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀರ ನಿಮ್ಮ ಸಂಸ್ಥೆಯಲ್ಲಿ, ನಿಮ್ಮ ಕಾರ್ಪೊರೇಟ್ ಆಫೀಸ್ಗಳಲ್ಲಿ, ಎಲ್ಲ ಕಡೆ ಮಾಡ್ತೀರಾ. ನಾವು ಎಲ್ಲ ಥರದ ಕಾರ್ಯಕ್ರಮಗಳಿಗೂ ಸಹ ನೃತ್ಯವನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಅದು ನಿಮ್ಮ ಕಾನ್ಫರೆನ್ಸ್ ಆಗ್ಬೋದು, ನಿಮ್ಮ ಆ್ಯನ್ಯುವಲ್ ಡೇ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಡೇ ಆಗ್ಬೋದು, ಎಲ್ಲ ರೀತಿ ನಿಮ್ಮ ಮ್ಯಾರೇಜ್ ಆ್ಯನಿವರ್ಸರಿ ಆಗ್ಬೋದು.
ಹ್ಮ್
ಮೊನ್ನೆ ಮ್ಯಾರೇಜ್ ಆ್ಯನಿವರ್ಸರಿ ಮಾಡ್ತಾ ಇದ್ವಿ, ಮೊನ್ನೆ ಯಾರಿಗೂ ಡೆತ್ ಆ್ಯನಿವರ್ಸರಿಗೂ ಮಾಡಿದ್ವಿ, ಸ್ಪಿರಿಚುವಲ್ ಶೋ ಮಾಡಿದ್ವಿ, ಭಗವದ್ಗೀತೆಯನ್ನು ಮಾಡಿದ್ವಿ, ಕಂಪ್ಲೀಟ್ ಸ್ಪಿರಿಚುವಲ್ ಮಾಡಿದ್ವಿ ನಾವು.
ಹ್ಮ್ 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 ಹ್ಮ್
ಹೋ ಹಾಗಾಗಿ ಎಲ್ಲ ಪರಿಸರಕ್ಕೂ ಬೇಕಾದಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ.
ಹ್ಮ್
ನಾನು ಹೇಳೋದನ್ನು ನಿಮ್ಮ ಸ್ಟುಡಿಯೋ ಇಂದ ನಾನು ಸಭಿಕರಿಗೆ ಹೇಳ್ತಾ ಇದ್ದೀನಿ, ಜನಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು miracle on wheels, miracle on wheels ಏನಿದೆ ಅದು ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೆ ಮುನ್ನೂರಕ್ಕೆ ಹೆಚ್ಚು ನಮ್ಮ ವಿಡಿಯೋಗಳಿದೆ, ಎಲ್ಲ ಥರದ ವಿಡಿಯೋಗಳಿದೆ, ಅದನ್ನು ನೋಡಬಹುದು ಅವರು. ನಮಗೆ ನಮ್ಮ ಕಾರ್ಯಕ್ರಮಗಳನ್ನು ತಾವು ಆಯೋಜನೆ ಸಹ ಮಾಡಬಹುದು. ಆಮೇಲೆ ಅನುಭವಗಳ ಬಗ್ಗೆ ಕೇಳ್ತಾ ಇದ್ರು. ಪ್ರತಿಯೊಂದು ಅನುಭವ ನಮ್ಮದು ಮರೆಯಲಾಗದ ಅನುಭವ ಅಂತ ಹೇಳಬೇಕು. ಯಾಕಂದರೆ ಪ್ರತಿಯೊಂದು ಪ್ರೋಗ್ರಾಮ್ ನಮಗೆ ಚಾಲೆಂಜಿಂಗ್ ಪ್ರೋಗ್ರಾಮು. ನಾವು ಮಾಡ್ತಾ ಇದ್ದೀವಲ್ಲ ಅಂತ ಪ್ರೋಗ್ರಾಮ್ ಅಂತ ಮಾಡೋದಿಲ್ಲ ನಾವು.
ಹ್ಮ್ ಹ್ಮ್
ನಾವು italy ಯಲ್ಲಿ ಪ್ರೋಗ್ರಾಮ್ ಮಾಡಬೇಕಾದ್ರೆ, italy italy ನಾವು ಭಾರತ ದೇಶವನ್ನು ಪ್ರತಿನಿಧಿಸಿ, ನಾನು I C C R Indian Council of Cultural Relation artist ನಾನು.
ಎಲ್ಲಿ? ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಸೊ ನಮ್ಮ ತಂಡವನ್ನು ಕರ್ಕೊಂಡೋಗಿ ನಾವು italy ಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಫಸ್ಟು ಏನು ಅಂದ್ಕೊಂಡ್ರು, ಯಾರೋ india ದಿಂದ ಬಂದಿದ್ದಾರೆ, ಕೈಕಾಲಿಲ್ಲ ಇವರಿಗೆ, ಸುಮ್ಮನೆ ಬಂದಿದ್ದಾರೆ.
ಹ್ಮ್
ಅವರು ಪ್ರಾರಂಭದಲ್ಲಿ ಹಾಗನ್ಕೊಂಡ್ರು. ಕಾರ್ಯಕ್ರಮ ಪ್ರಾರಂಭ ಮಾಡಿದ ಕೂಡಲೇ ಎಲ್ಲ ಜನ ಎದ್ದು ನಿಂತ್ಕೊಂಡ್ಬಿಟ್ರು. ಅವ್ರ ಹಿಂದೆ ಇರೋರು ಕಾಣಬೇಕಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಯಾರು ಕೂತ್ಕೊಳ್ಳೋಕೆ ರೆಡಿ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಕಾರ್ಯ, ಅದ್ಭುತವಾದಂತಹ ಕಾರ್ಯಕ್ರಮ. ಕಾರ್ಯಕ್ರಮ ಮುಗಿದೋಯ್ತು. ಅಲ್ಲಿನ ಹೈ ಕಮಿಷನ್ ಹೇಳಬೇಕಾಯ್ತು, we finish the performances, ನಾವು ಹೋಗ್ಬೇಕಲ್ಲ ಅವರು, ನಾವು you want to see some more ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಾರ್ಯಕ್ರಮ ಮುಗಿದ ಮೇಲೂ ಕಾರ್ಯಕ್ರಮ ನೋಡಬೇಕು ಅಂತಾರೆ. ಇಲ್ಲಿ ಎಷ್ಟೋ ಸರಿ ಕಾರ್ಯಕ್ರಮ ಹೋಗಿರ್ತೀವಿ, ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ನಾವು ಹಿಂಗೆ ನಿಂತ್ಕೊಂಡು ನೋಡ್ತೀವಿ, ಆಮೇಲೆ ಹೀಗೆ ಹೋಗ್ತೀವಿ, ಆಮೇಲೆ ಹಾಗೆಯೇ ನಿದ್ದೆ ಬಂದ್ಬಿಡುತ್ತೆ. ಯಾಕಂದರೆ ನೋಡಿ, ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಪ್ರದರ್ಶನ ಮಾಡಿದಾಗ ಅದರಲ್ಲಿ ಕಲಿಯುವಂಥದ್ದು ಏನಾದರೂ ಇರಲೇಬೇಕು.
ಹ್ಮ್
ನಮ್ಮ ಕಾರ್ಯಕ್ರಮಗಳು educating, entertaining, motivating and empowering.
ಹ್ಮ್
ನಮ್ಮ ಕಾರ್ಯಕ್ರಮ ನೋಡಿದವರು ಏನಾದರೂ ವಿಷಯ ಕಲ್ತ್ಬಿಟ್ಟೆ ಹೋಗ್ತಾರೆ.
ಹ್ಮ್ ಹ್ಮ್
ನಾವು ಜೀವನದಲ್ಲಿ ಇವರ ಹತ್ರ ಇವರ ಇವರ ಹಾಗೆ ಜೀವಿಸಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಅಂತಹ ಒಂದು ಅನುಭವಗಳು ಆಗುತ್ತೆ. ಇನ್ನೊಂದ್ಸರಿ ನಾವು ಡೆಲ್ಲಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ಮ ಚೀಫ್ ಜಸ್ಟಿಸ್ ಆಫ್ india ಮೊದಲ ರೋ ಅಲ್ಲೇ ಕೂತಿರು, Kamani auditorium, one of the biggest auditorium, ನಮ್ಮ ಚೌಡಯ್ಯ ಇದ್ದ ಹಾಗೆ. ನಾವು ಮುಖವಾಡ ಹಾಕೊಂಡು ಸಹ the Durga on wheels ಅಂತ ಹೇಳಿ ಮಾಡ್ತೀವಿ. ಲೈಟ್ ಆಫ್ ಆಯಿತು, ನಮ್ಮ ಹುಡುಗ ಆ ಕಡೆ ಸೈಡ್ ವಿಂಗಲ್ಲಿ ಎಂಟ್ರಿ ತಗೋ ಎಕ್ಸಿಟ್ ತಗೊಳ್ಳೋನು ಸೀದಾ ಮುಂದೆ ಬಂದ್ಬಿಟ್ಟ, ಸ್ಟೇಜಿಂದ ಕೆಳಗಡೆ ಬಂದ್ಬಿಟ್ಟ. ಹೈ ಸೆಕ್ಯೂರಿಟಿ ಆವಾಗ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಅವಾಗ ಬೇರೆಯವರೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಬಂದು stop the show, stop the show Mister Pasha ಅಂತ. I said don't worry, everything will be all right.
hmm
ನಮ್ಮ ಹುಡುಗ ಕೆಳಗಡೆ ಬಿದ್ದ, ವೀಲ್ ಚೇರ್ ಮೇಲೆ ಕೂತ್ಕೊಂಡ, ಹೊಟ್ಟೋಗ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರು ಯಾವ ರೀತಿ ಶೋನ ಹ್ಯಾಂಡಲ್ ಮಾಡಬೇಕು, ಆಡಿಯನ್ಸ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಸಿಚುಯೇಷನ್ನ ಯಾವ ರೀತಿ ಹ್ಯಾಂಡಲ್ ಆಗಬೇಕು ಮಾಡಬೇಕು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
Today they are all very independent. ಅವರು ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಅವರ ಜೀವನವನ್ನು ಮಾಡ್ತಿದ್ದಾರೆ. ನಮ್ಮ ಹುಡುಗರ ಹತ್ರ ಕಾರ್ ಇದೆ ಸರ್, ಡಿಸೇಬಲ್ಡ್ ಫ್ರೆಂಡ್ಲಿ ಕಾರ್ ಇದೆ, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇದೆ, ಎಲ್ಲರ ಹಾಗೆ ಅವರು ಸಹ ಜೀವನವನ್ನು ಮಾಡ್ತಿದ್ದಾರೆ ಇವತ್ತು.
ಈ ಹುಡುಗರನ್ನ ಎಲ್ಲಿಂದ ಎಲ್ಲಿ ಸಿಗ್ತಾರೆ ನಿಮಗೆ? ಹೇಗೆ ಇವ್ರನ್ನ ರಿಕ್ರೂಟ್ ಮಾಡ್ಕೊ ಅಂದರೆ ನೀವು ಹೇಗೆ ತಗೋತೀರಾ? ಆಮೇಲೆ ಅವರು ಫ್ಯಾಮಿಲಿಯವರು ಹೇಗೆ ನಿಮ್ಮನ್ನ ಆ, ನಿಮ್ಮ ಜೊತೆ ನಿಮ್ಮದು ಹೆಂಗಿರುತ್ತೆ ಆ ಒಂದು ಪ್ರೊಸೆಸ್ ಹೆಂಗಿರುತ್ತೆ ಪಾಷಾ ಅವರೇ?
ಮೊದಲನೇದಾಗಿ ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾರಿಂದಾಗಿ ಸಾಮಾನ್ಯರಿಗೆ ಎಲ್ರಿಗೂ ಗೊತ್ತು, Miracle on Wheels, Ability Unlimited ಸಂಸ್ಥೆ ಇದೆ. ಇಲ್ಲಿ ಬಂದು ಅವ್ರು ಕಲಿಬಹುದು, ಅವ್ರಿಗೆ ಕಲ್ತ ಮೇಲೆ ಪ್ರದರ್ಶನ ಮಾಡೋದಕ್ಕೂ ಸಹ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಎರಡನೇದಾಗಿ ನಾವು ಎಲ್ಲ ವಿಶೇಷ ಚೇತನ ಶಾಲೆಗಳಿಗೆ ಈಗ ಹೇಗೆ ನಿಮ್ಮ ಒಂದು ಚಾನಲ್ ಮುಖಾಂತರ ಹೇಗೆ ತಿಳಿಸ್ತಾ ಇದ್ದೀನೋ ಹಾಗೆ ಸುಮಾರು ಕಾರ್ಯಕ್ರಮಗಳು ಬಂದಿದೆ ನಮ್ಮದು.
ಹ್ಮ್ ಹ್ಮ್
Dance India Dance, India has got talent, Satyameva Jayate, mostly ಎಲ್ಲ ರಿಯಾಲಿಟಿ ಶೋಲು ನಾವು ಮಾಡಿದ್ದೇವೆ. ಹಾಗಾಗಿ ಅವ್ರಿಗೆಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ಅವ್ರಿಗೂ ಸಹ ನಾವು ಇದು ಮಾಡ್ತೀವಿ. ಎರಡನೇದಾಗಿ ಮೂರನೇದಾಗಿ ನಾವು ಒಂದು ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತೀವಿ.
ಓಕೆ ಓಕೆ ಹ್ಮ್
ವಿಶೇಷ ಚೇತನರು ಆಗಲಿ ನಾರ್ಮಲ್ ಶಾಲೆಗಳಾಗಲಿ ಹೋಗಿ ನಾವು ವರ್ಕ್ಶಾಪ್ ಕಂಡಕ್ಟ್ ಮಾಡ್ತೀವಿ. ವಿಶೇಷ ಚೇತನ ಶಾಲೆಗಳು ಹೋಗಿ ವರ್ಕ್ಶಾಪ್ ಮಾಡಿದಾಗ ನಾವು ಹೇಳ್ತೀವಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು, ಯಾಕಂದರೆ everybody is not so good in studies, many children they want to pursue dance.
ಹ್ಮ್ hmm hmm hmm
ಆ ಒಂದು ಶಾಲೆಗಳು ಹೋದಾಗ ಆ ರೀತಿ ತಿಳಿಸ್ತೀವಿ. ಈ ನಾರ್ಮಲ್ ಶಾಲೆಗಳಿಗೆ ಹೋದಾಗ ನಿಮಗೆ ಯಾರಾದರೂ ಗೊತ್ತಿದ್ದರೆ ತಿಳಿಸಿ ಅಂತಲೂ ಹೇಳ್ತೀವಿ, ಥ್ರೂ ವರ್ಕ್ಶಾಪ್ ಮುಖಾಂತರ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಇನ್ನೊಂದು ಮುಖ್ಯವಾದ ವಿಷಯ, ಅದು ಎಲ್ಲರೂ ತಿಳ್ಕೊಬೇಕಾಗಿರಂದರೆ, ಅವರು ನಮ್ಮ ಹತ್ರ ಬಂದ ಮೇಲೆ ಅವರು ಸ್ಟೂಡೆಂಟ್ಸ್ ಆಗಲ್ಲ. ಅವರು ಎಲ್ಲ ಮಕ್ಕಳು ನನಗೆ ಅಪ್ಪ ಅಂತಲೇ ಕರೆಯೋದು.
ಹೌದಾ? ಓಕೆ.
I wish ನಮ್ಮ ಮನೆಯವರಿದ್ದರೆ ಚೆನ್ನಾಗಿರ್ತಾ ಇತ್ತು. ನಮ್ಮ ಮನೆಯವ್ರನ್ನ ಅಮ್ಮ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಮೇ ಬಿ ಇನ್ನೊಂದಿನ ಮಾಡೋಣ. ನಮ್ಮ ಮನೆಯವರು ಇದ್ದಿದ್ರೆ ಅವರು ಅಮ್ಮ ಅಂತ ಕರೀತಾರೆ. ಅವರು ಒಂದ್ಸರಿ ಬಂದು ನಮ್ಮಲ್ಲಿ ಇರೋ ಪ್ರಾರಂಭ ಮಾಡಿದ್ರೆ ಕ್ಷಮಿಸ್ಬೇಕು, ಅವ್ರ ಚಡ್ಡಿ ಸೈಜಿಂದ ಹಿಡಿದು ಬನೇನಿಂದ ಹಿಡಿದು ವರ್ಷಕ್ಕೆ ನಾಲ್ಕೈದು ಸೆಟ್ ಬಟ್ಟೆಯಿಂದ ಹಿಡಿದು ಬ್ರಷ್ಷು, ಶಾಂಪೂ, ಸೋಪು
ಹ್ಮ್ ಹ್ಮ್
ಎಲ್ಲವನ್ನ ನಾವೇ ಪ್ರೊವೈಡ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವರೇ ಮಕ್ಕಳು, ಅವ್ರ ಜೊತೆನೇ ಊಟ ಮಾಡ್ತೀವಿ. ನಾವೇನು ಊಟ ಮಾಡ್ತೀವಿ ಅದು ಆ ಊಟನೇ ಅವರು ಮಾಡ್ತಾರೆ. ನಾವೆಲ್ಲ ಜೊತೆಯಲ್ಲಿ ಇರ್ತೀವಿ. ಸೊ ಅವ್ರಿಗೆ ಯಾಕೆ ಅಂತ ಹೇಳಿದ್ರೆ, ಆಲ್ರೆಡಿ they are deprived. ಸಮಾಜದಿಂದ ಸಪೋರ್ಟ್ ಇಲ್ಲ, ಮನೆಯಲ್ಲಿ ಮನೆಯಿಂದ ಹೊರಗಡೆ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾನು ಎಲ್ಲ ವಿಶೇಷ ಚೇತನರ ತಂದೆ ತಾಯಿಗಳಿಗೆ, ವಿಶೇಷ ಚೇತನರಿಗೆ ಏನು ಹೇಳ್ಕೊತಾ ಇದ್ದೀನಿ, ಏನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ಈ ನಾಲ್ಕು ಗೋಡೆಗಳ ಮಧ್ಯೆ ತಾವು ಹೊರಗಡೆ ಬರಬೇಕು. ನಮ್ಮ ಶಾಲೆ ಇದೆ, ಬಂದು ಕಲಿಬಹುದು, ಅವಕಾಶಗಳಿದೆ.
ಹ್ಮ್ ಹ್ಮ್
ನೀವು ಬಂದಾಗ ಅಯ್ಯೋ ನಮ್ಗೇನಾಗುತ್ತೋ, ನಾವು ಉಳ್ಕೊಳ್ಳೋ ವ್ಯವಸ್ಥೆ ಏನೋ, ಊಟ ಏನೋ, ತಿಂಡಿ ಏನೋ, ನೀವು ಚೆನ್ನಾಗಿ ಮಾಡಿದ್ರೆ ನಾವು ಸ್ಕಾಲರ್ಶಿಪ್ ನೀವು ಕೊಡ್ತೀವಪ್ಪ, ನಾವು ಸ್ಟೈಫಂಡು ಕೊಡ್ತೀವಪ್ಪ, ನೀವು ಪ್ರೂವ್ ಮಾಡಿದ್ಮೇಲೆ ನಿಮ್ಗೆ ಜಾಬು ನಾವೇ ಕೊಡ್ತೀವಪ್ಪ.
ಹ್ಮ್ ಇನ್ನೂ ಏನು ಬೇಕು? ಹ್ಮ್ ಹ್ಮ್ ವಂಡರ್ಫುಲ್ ವಂಡರ್ಫುಲ್. ನೀವು ನಿಮ್ಮ ಫ್ಯಾಮಿಲಿ ಬಗ್ಗೆ ಅಂದರೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಹೇಳಿದ್ರಿ, ಬಟ್ ನಿಮ್ಮ ಫ್ಯಾಮಿಲಿ ಅಂದರೆ ನಿಮ್ಮ ವೈಫ್ ಬಗ್ಗೆ ಹೇಳಿಲ್ಲ. ನೀವು ಯಾವಾಗ ಮದುವೆ ಆದ್ರಿ? ಲವ್ ಮ್ಯಾರೇಜ ನಿಮ್ಮದು ಹೆಂಗೆ ಪಾಷ?
ಇಲ್ಲ, ನಮ್ಮ ಮನೆಯವರು ಸಹ ಇದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರು. ಹಾಗಾಗಿ ನನ್ನ ಕೆಲಸ ನೋಡಿ ತುಂಬ ಇಷ್ಟ ಆಗಿ ಅವರು, ನಾನು ನಿಮಗೆ ಜೊತೆಯಾಗಿ ಭಾಗಿಯಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಾನು ಮಾಡ್ತೀನಿ ಅಂತ ಹೇಳಿ ಅವರು ಜೊತೆಗೆ ಸೇರಿಕೊಂಡ್ರು.
ಹ್ಮ್ ಹ್ಮ್
ಅವರು ನನ್ನ ಜೀವನದ ಅಂಶವಷ್ಟೇ ಅಲ್ಲ, ನಮ್ಮ ಸಂಸ್ಥೆಯ ಅಂಶವೂ ಆಗಿ ಮಕ್ಕಳಿಗೆ ಒಬ್ಬ ತಾಯಿಯಾಗಿ ಅವರು ಅದನ್ನು ಮಾಡ್ತಿದ್ದಾರೆ.
ಹ್ಮ್
ಆಕೆ ಸಹ bharatanatyam ವನ್ನು ಕಲಿತು ಸೈನ್ ಲ್ಯಾಂಗ್ವೇಜ್ ಏನಿದೆ, ಹಿಯರಿಂಗ್ ಇಂಪೇರ್ಡ್ ಮಾತಾಡಬೇಕಾದ್ರೆ ನಾವು ಸಂಜ್ಞೆ ಭಾಷೆ ಅಂತ ಏನು ಹೇಳ್ತೀವಿ, ಅದರಲ್ಲೂ ಸಹ ಕೋರ್ಸ್ಗಳೆಲ್ಲ ಮಾಡಿ ಅವರು she takes care of all administration matters, financial matters, counselling.
ಹ್ಮ್ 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 ಹ್ಮ್
ಇಲ್ಲಿ ಏನಾಗುತ್ತೆ, ತುಂಬ ದೊಡ್ಡ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮಕ್ಕಳಿಗೇನೋ ಕರ್ಕೊಂಬಂದು ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡ್ತೀವಿ, ಈ ಪ್ರಾಬ್ಲಮ್ ಶುರು ಆಗುತ್ತೆ ಇಬ್ಬರಿಂದ.
ಹ್ಮ್ ಹ್ಮ್ ಹ್ಮ್
ಒಂದು ಅವ್ರ ಫ್ಯಾಮಿಲಿ ಕಡೆಯಿಂದ, ಇನ್ನೊಂದು ಸಮಾಜದಿಂದ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಹುಡುಗ ಇದ್ದ ನಮ್ಮ ಹತ್ರ ಡಾನ್ಸು, ಈಗ ಇಲ್ಲ. ಆ ಹುಡುಗನ ಕರ್ಕೊಂಬಂದಾಗ ತುಂಬ ಚೆನ್ನಾಗಿ ಮಾಡ್ತಿದ್ದ ವ್ಯಕ್ತಿ.
ಹ್ಮ್
ತಂದೆ ತಾಯಿಗೂ ನಾವು ಒಪ್ಪಿಸಿ ಕೌನ್ಸಿಲಿಂಗ್ ಮಾಡಿ ಎಲ್ಲ ಮಾಡಿದ್ವಿ. ಪಕ್ಕದ ಮನೆಯವರು, ಏನ್ರಿ ನೀವು ಏನು ಕ ಕಾಲಿಲ್ದರು ಕುಣಿಸ್ತಾನಂತೆ, ನೀವು ಕೇಳ್ತೀರಾ ಅವರು ಮಾಡ್ತಾರಂತೆ, ಯಾರಾದರೂ ಸಾಧ್ಯನಾ ಅದು? ನೋಡಿ, ಮಾಡೋರು ನಾವಿದ್ದೀವಿ, ಕಲಿಯೋನು ಅವನಿದ್ದಾನೆ, ಸಪೋರ್ಟ್ ಮಾಡೋರು ಪೇರೆಂಟ್ಸ್ ಇದ್ದಾರೆ.
ಹ್ಮ್ ಹ್ಮ್
ಈ ಅಕ್ಕ ಪಕ್ಕದ ಮನೆಯವರು ಪಕ್ಕದ ಮನೆಯವ್ರು ಏನು ಹೇಳ್ತಾ ಇದ್ದಾರೆ? ಹಾಗಾಗಿ ನಮಗೆ ಬಹಳ ಕಷ್ಟ ಆಗುತ್ತೆ ಕೌನ್ಸಿಲಿಂಗ್. ನಮ್ಮ ಮನೆಯವರು ಕೌನ್ಸಿಲಿಂಗ್ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಅವ್ರಿಗೆ ಎಲ್ಲ ವಿಷಯಗಳನ್ನು ತಿಳಿಸಿ ಅದೆಲ್ಲ ಮಾಡಬೇಕಾಗುತ್ತೆ. ತುಂಬ ಕಷ್ಟಕರವಾದ. ನಾನು ಅಡ್ಮಿನಿಸ್ಟ್ರೇಷನ್ನು, ಸಾರಿ, ಕೊರಿಯೋಗ್ರಫಿ, ಆರ್ಟಿಸ್ಟಿಕ್ ಎಲ್ಲ ನೋಡಿದಾಗ ಇನ್ನೊಂದು ಮುಖ್ಯವಾದ ಭಾಗ ಏನಿದೆ ಅದು ಅವ್ರನ್ನ ಯಾವ ರೀತಿ ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ಮಾಹಿರಾ ಮಾಹಿರಾ ಜಾನ್ ಪಾಷಾ ಆಕೆ.
ಏನು ಹೆಸರು ನಿಮ್ಮ ಮನೆಯವ್ರದ್ದು? ಹ್ಮ್ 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 ಹ್ಮ್
ಸೊ ಅವರು ಅದನ್ನೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡೆಲ್ಲ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಕಾಂಟ್ರಿಬ್ಯೂಷನು ಅವ್ರಿಗೂ ಸಹ ಹೋಗುತ್ತೆ. ಆಮೇಲೆ ಮಕ್ಕಳಿಗೂ ಸಹ, ಸ್ಪೆಷಲಿ ಹೆಣ್ಮಕ್ಳಿದಾಗ ಒಂದು ಹೆಣ್ಣು ಒಬ್ಬರು ತಾಯಿ ಇರಬೇಕು.
ಎಕ್ಸಾಕ್ಟ್ಲಿ.
ಎಷ್ಟೋ ವಿಷಯಗಳಿರುತ್ತೆ, ಅದನ್ನೆಲ್ಲ ತಾಯಿ ಆದವರು ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ.
ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಇದೆ ಅಂದರೆ, ಈ ಕೋರ್ಸ್ ಬಗ್ಗೆ ನೀವು ಹೇಳಿದ್ರಿ, ಮತ್ತೆ ನೆಕ್ಸ್ಟು ಅದು ಬಿಟ್ಟು ಅಂದರೆ ಅದರ ಜೊತೆಗೆ ಮತ್ತೇನಾದರೂ ಹೊಸದಾಗಿ ಪ್ಲ್ಯಾನ್ ಇದೆಯಾ ಪಾಷಾ ಅವ್ರೆ?
ಇಲ್ಲ, ಈ ಕೋರ್ಸು ಕೋರ್ಸಿಂದ ಸುಮಾರು ಬಾಗಿಲುಗಳು ತೆರ್ಕೊಳ್ಳುತ್ತೆ ಅಂತ ಹೇಳ್ತೀನಿ ನಾನು ಮುಂದೆ ಹೋಗಿ. ಯಾಕಂದರೆ ನಾವು ಬರ್ತಾಯಿದ್ರು, ಕಲಿತಾಯಿದ್ರು, ಮಾಡ್ತಾಯಿದ್ರು ಅವ್ರು ಬೇರೆ ವಿಷಯ. ಈ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕಾರ್ಯಕ್ರಮಗಳು ಮಾಡಿದ್ದೀವಿ. ಈಗೇನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ನೋಡ್ತಕ್ಕಂಥ ವಿಧಾನ ಹೇಗಿದೆ, ಯಾಕಂದರೆ ಒಂದು ರೂಪರೇಖೆಗಳು, ಒಂದು ಫ್ರೇಮ್ವರ್ಕ್ ಬಂದ್ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಬಂದಾಗ ಏನಾಗುತ್ತೆ, ಈಗ ನೋಡಿ ನಮ್ಮಲ್ಲಿ ನಮ್ಮದು ಇಲ್ಲಿ ಇಲ್ಲಿಂದನೇ ಮಕ್ಕಳು ಬಂದು ಕಲಿಯೋದು, ವಿಶೇಷ ಚೇತನರು ಬಂದು ಕಲಿಯೋದು ಮಾಡ್ತಾಯಿದ್ರು. ಈಗ ನನಗೆ ಫಿನ್ಲ್ಯಾಂಡಿಂದ ಫೋನ್ ಬರ್ತಾ ಇದೆ, ನನಗೆ ಬೇರೆ ದೇಶದಿಂದ ಫೋನ್ ಬರ್ತಿದೆ, can we come and learn and have a certificate ಅಂತ ಇದ್ದಾರೆ.
ಹ್ಞೂ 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 ಹ್ಞೂ
That means it becoming like a international ಅಲ್ವಾ.
ಹ್ಞೂ ಹ್ಞೂ
ಕಲಿಕೆ ವಿಧಾನದಲ್ಲೂ ಒಂದು ಅಂತಾರಾಷ್ಟ್ರೀಯ ಸನ್ಮಾನ ಸಿಗ್ತಾ ಇದೆ, ಮಾನ್ಯತೆ ಸಿಗ್ತಾ ಇದೆ. ಇವತ್ತು ದಿನ ನಮ್ಮಲ್ಲಿರ್ತಕ್ಕಂಥ ಸರ್ಟಿಫಿ ಸರ್ಟಿಫಿಕೇಟ್ ಕೋರ್ಸ್ಗಳೇನಿದೆ, ನಾಳೆ ದಿನ ಬೇರೆ ಯೂನಿವರ್ಸಿಟಿಯವರು ಅಡಾಪ್ಟ್ ಮಾಡ್ಕೋಬೋದಲ್ಲ. ಯಾಕಂದ್ರೆ ನಾವೊಂದು ಒಂದು ಪ್ರೂಫ್ ಹೀಗೆ ಮಾಡಬಹುದು ಅಂತಕ್ಕಂಥದ್ದನ್ನು ನಾವು ಮಾಡಿ ತೋರಿಸ್ತಾ ಇದ್ದೀವಿ.
ಕರೆಕ್ಟ್, ತೋರಿಸ್ತಾ ಇದ್ರಿ.
ಅದೊಂದು ದೊಡ್ಡ ಒಂದು ಅಚೀವ್ಮೆಂಟ್. ಯಾಕಂದರೆ ನಾನೀಗ ತಾನೇ ನಮ್ಮ ತ್ಯಾಗರಾಜ ಕೃತಿಗಳ ಬಗ್ಗೆ, ಕಂಪೋಸರ್ಸ್ ಬಗ್ಗೆ, ನಮ್ಮ ಶುಭರ್ಟು ಮರ್ಸ್, ಇನ್ನೂ ತುಂಬ ಜನ ಡಾನ್ಸರ್ಸು ಎಲ್ಲ ಅವ್ರು, if you don't write any music in notation form, if you don't write any dance in the notation form, it won't survive.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ
ನನ್ನ ಜೊತೆಗೆ ಹೊರಟೋಗ್ಬಿಡುತ್ತೆ. ಆದರೆ ಈಗ ತಾವೇನು ಹೇಳಿದ್ರಿ, ಅದಕ್ಕೆ ಪ್ರಶ್ನೆಗೆ ಉತ್ತರ ಏನಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಾನ್ಯತೆ ಸಿಗುತ್ತೆ ಆ ಕೋರ್ಸ್ಗಳು ಮಾಡೋಕ್ಕೆಲ್ಲ. ಆಮೇಲೆ ಒಂದು ಪದ್ಧತಿ ಅಂತ ಬರುತ್ತೆ, ಕಲಿಕಾ ಪದ್ಧತಿ ಬೇಕಲ್ವೇ.
ಹ್ಞೂ ಹ್ಞೂ ಕರೆಕ್ಟ್.
ಈ ಸಂಗೀತ ಆಗಲಿ ನೃತ್ಯ ಆಗಲಿ ಎಲ್ಲದಕ್ಕೂ ಪದ್ಧತಿ ಇದೆ. ಮೊದಲನೇ ಸರಿ ವೀಲ್ ಚೇರ್ ಮೇಲೆ ಕೂತ್ಕೊಂಡು ಡಾನ್ಸ್ ಕಲಿತು ನಾನು ಒಂದು ಪದ್ಧತಿಯಲ್ಲಿ ಕಲ್ತಿದ್ದೀನಪ್ಪ, ನನಗೆ ಶಾಸ್ತ್ರಗಳು ಗೊತ್ತು, ನನಗೂ ನಾನು ನಾನು ಒಬ್ಬ ವಿದ್ವಾಂಸ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದೆ ನಮ್ಮ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ. ನಮ್ಮ ಸ್ನೇಹಿತ ವಿ ಸಿ ನಾಗೇಶ್ ಅವ್ರಿಗೂ, ನಾಗೇಶ್ ಬೆಟ್ಟಿಕೋಟೆ ಅವ್ರಿಗೂ thank you ಹೇಳಬೇಕು. ಯಾಕಂದರೆ ಮಾಡಿ ಪಾಷಾ ಅವರೇ, ಮಾಡಿ ಆಗುತ್ತೆ, ನೀವು ಮಾಡಬೇಕು ಅಂತೇಳಿ ಸಹ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಕಮಿಟಿ ಮೆಂಬರ್ಸ್ಗೂ ಸಹ ನಾನು thank you ಹೇಳ್ತೀನಿ.
ಸೊ ನಾವು ನಿಮಗೆ thank you ಹೇಳ್ತೀವಿ ಆ, ಇಂಥ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಿರೋದಕ್ಕೆ. ಆಮ್, ಆ, ಸ- Syed Sallauddin Pasha ಅವರ journey, it's very inspiring, it's very motivating. ಆಮೇಲೆ ಅವರು ಅವರ ಒಂದು ವರ್ಕ್ ಎಂಪವರಿಂಗ್, ಅದು ಅಂದರೆ ಎಲ್ರಿಗೂ ಶಕ್ತಿ ತುಂಬುವಂಥ ಕೆಲಸ. ಮತ್ತು ಅವರು, ನಾನು ಹೇಳಲೇಬೇಕಾಗಿಲ್ಲ, ಒಂದು ಭಾವೈಕ್ಯತೆಯ ಸಂಕೇತ ಕೂಡ ಹೌದು. ನಮ್ಮ ಸಮಾಜ ಏನು ಯಾವ ರೀತಿ ನೋಡ್ತಾ ಇದೆ, ಯಾವ ರೀತಿ ಈ ಧರ್ಮಗಳ ವಿಚಾರದಲ್ಲಿ ನಾವು ಆ, ವಿಷಮ ಸ್ಥಿತಿಗೆ ಹೋಗ್ತಾ ಇದ್ದೀವಿ, ಅದು ನೋಡಿದ್ರೆ ನಮಗೆ Syed Sallauddin Pasha ಥರದ ವ್ಯಕ್ತಿಗಳು ಮಾದರಿಯಾಗಿ ನಿಲ್ತಾರೆ ಮತ್ತು ಆ ಥರದ ವ್ಯಕ್ತಿಗಳು ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ಅವ್ರು ಮಾಡ್ತಿರುವಂಥ ಕೆಲಸ ಹೀಗೆ ನಿರಂತರವಾಗಿ ಸಾಗಲಿ ಮತ್ತು ವಿಶೇಷ ಚೇತನ ಬಾಳಲ್ಲಿ ಬೆಳಕನ್ನು ತರುವಂಥ, ಶಕ್ತಿನ ತುಂಬುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ ಅದು ಹಾಗೆ ಮುಂದುವರಿಲಿ ಅಂತ ಹೇಳ್ತಾ Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ, ನೀವು ಬಂದಿದ್ದಕ್ಕಾಗಿ thank you very much.
Thank you sir, thank you sir. ನಮಸ್ತೆ ಸರ್.
ನಮಸ್ತೆ, ನಮಸ್ತೆ. ಸೊ ಸ್ನೇಹಿತರೆ, ಸೊ ನಾವು ಆ, ನಾವು ನಾರ್ಮಲ್ ವ್ಯಕ್ತಿಗಳು ವಿಶೇಷ ಚೇತನ ವ್ಯಕ್ತಿಗಳ ಬಗ್ಗೆ ಯಾವ ಥರ ಒಂದು ಧೋರಣೆ ಇತ್ತು ಅನ್ನೋದನ್ನ ನೀವು ಗಮನಿಸ್ಕೊಳ್ಬಲ್ಲಿ. ನಾವು ಯಾರಿಗೂ ಕೂಡ ಈಗ ಫಾರ್ ಎಕ್ಸಾಂಪಲ್ ಒಬ್ಬ ರಾಮ ಅಂತ ಇದ್ದಾನೆ ಅಂದ್ರೆ ಅವನ ಕಾಲು ಸರಿ ಇಲ್ಲ ಅಂತಂದ್ರೆ ನಾವು ಅವನಿಗೆ ಬಟ್ ಬರೀ ರಾಮ ಅಂತ ಕರಿತಿರ್ಲಿಲ್ಲ, ಇನ್ನೊಂದು ಹೆಸರು ಸೇರಿಸ್ಕೊಂಡು ಕರಿತಿದ್ವಿ ಅಲ್ವಾ. ಅವನ ಕಣ್ಣು ಕಾಣಲ್ಲ ಅಂತಂದ್ರೆ ಅವನಿಗೆ ಆ ಒಂದು ವಿಶೇಷಣ ಸೇರಿಸ್ಕೊಂಡೇ ಕರಿತಿದ್ದ. ಅಂಥ ಒಂದು ಏನು ಹೇಳಿ ಆಮ್, ಅಸಡ್ಡೆ ಅಥವಾ ಒಂಥರ ಆ, ಆ ಅದಕ್ಕೆ ಏನನ್ಬೇಕು, ಸೆನ್ಸಿಟಿವ್ ಇಲ್ಲದಿರುವಂಥ ಸೊಸೈಟಿ ನಾವಾಗಿತ್ತು, ನಾವಾಗಿದ್ವಿ ಕೆಲವು ವರ್ಷಗಳಿಂದ, ಒಂದು ಹತ್ತು ವರ್ಷಗಳಿಂದ, ಹದಿನೈದು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದ. ಬಟ್ ಇವತ್ತು ನಾವು ಆ ಸೆನ್ಸಿಟೈಸೇಷನ್ ಬೆಳೆಸ್ಕೋತಾ ಇದ್ದೀವಿ, ಸಂವೇದನೆ ಬೆಳೆಸ್ಕೊಳ್ತಾ ಇದ್ದೀವಿ. ಹೀಗಾಗಿ ಅವ್ರನ್ನ ನೋಡುವಂಥ ರೀತಿ ಕೂಡ ರೀತಿ ಕೂಡ ಬದಲಾಗ್ತಾ ಇದೆ. ಬಟ್ ಬರೀ ನೋಡುವಂಥ ರೀತಿ ಬದಲಾದರೆ ಸಾಧ್ಯ ಸರಿಯಾಗಲ್ಲ, ಅದು ಪೂರ್ತಿ ಅಲ್ಲ. ಅವ್ರಿಗೆ ಅವಕಾಶಗಳು ಕ್ರಿಯೇಟ್ ಆಗಬೇಕು, ಅವರು ಕೂಡ ಎಲ್ಲರ ಥರ ಬದುಕುವಂತೆ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಅದಕ್ಕೆ ಸರ್ಕಾರದ ಕೆಲಸ ಎಷ್ಟಿದೆಯೋ ಅದೇ ಥರ ಸಮಾಜದ ಕೆಲಸ ಕೂಡ ಇದೆ. ಆ ನಿಟ್ಟಿನಲ್ಲಿ ತುಂಬ ಅದ್ಭುತವಾದ ಕೆಲಸ ಮಾಡ್ತಿರುವಂಥ ಪಾಷಾ ಅಯ್ಯಂಗಾರ್ ಅವರ ಸ್ಟೋರಿ ತುಂಬ ಇನ್ಸ್ಪೈರಿಂಗ್ ಆಗಿತ್ತು ಅಂತ ಅನ್ಕೋತೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಕೋರ್ಸ್ ಕಲಿಬೇಕು ಅಂದರೆ ಅವರ ನಂಬರ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ. ಅವ್ರನ್ನ ಸಂಪರ್ಕಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.